ಇರಬೇಕು. ಒಂದು ಪಟಪಟಿ ಗಾಲಿ ಹಿಂದೂ ಹವಾ ಇರಬೇಕು, ಮುಂದೂ ಹವಾ ಇದ್ರೆ ಚಂದ ನಡೀತದೆ. ಏ ಮುಂದೆ ಹವಾ ಇರ್ಲಿಕ್ಕೆ ನಡೀತದೆ, ಹಿಂದೆ ಒಂದು ಬೇಕಂದ್ರೆ ಟೈರ್ ಒಟ್ಟು ಏನಾಗ್ತದೆ, ನಾಶ ಆಗಿ ಹೋಗ್ತದೆ. ಹಾಗೆ ಧರ್ಮ ಅಂತಕ್ಕಂಥದ್ದು. ಅದಕ್ಕೆ ಕವಿ ಬರೀತಾನೆ ನೋಡ್ರಿ, ಮುಂದೆ ಪದ್ಯವನ್ನು ಓದ್ತೀನಿ.
ಆ
ಜಗದಿ ವ್ಯಾಪಕವಾಗಿ ಅನುದಿನ ಜಗದ ಮಾಯಾ ಮೋಹ ಸೋಂಕ್ ಜಗಕ್ಕೆ ಮೋಡಲು ಬಣ್ಣಗಳೇ ಅದು ಶೂನ್ಯವೆನಿಸುವುದು. ನಿಗಮ ಆಗಮಗಳಿಗೆ ನಿಲುಕದ ಅಗಹರ ಚಿತ್ತ ಶಕ್ತಿ ಚೇತನ್ ಜಗಕ್ಕೆ ಕಾರಣ ದಿವ್ಯ ಶಕ್ತಿ ಭೂಮಿಗೆ ಬರುವುದು, ಭೂಮಿಗೆ ಬರುವುದು.
ಆ ಆ
ಶ್ರೀ ಕಮಲಹರ ನೇತ್ರ ಧರಿಸಿದ ಏಕದಂತನ ಪೀತ ಗಿರೀಶ ಏಕಮಾದ್ವಿತೀಯ ಮುಕುಟದ ಪಶ್ಚಿಮಾ ಶಿಖರದಿ ಓಂಕಾರ ಪ್ರಣವ ನಿರಂಜನ ಶಂಕರನ ಸತಿ ಲಾಲಿ ಪಂಕಜ ಚರಣ ಜಂಗಮ ಧರೆಗೆ ಕಳಿಸುವನು, ಧರೆಗೆ ಕಳಿಸುವನು.
ತಾಯಿ ಧನೇಶ್ವರಿ ಮಾತಾ ಕಿ ಜಯ, ಸೋಮಲಿಂಗೇಶ್ವರ ಮಹಾರಾಜ್ ಕಿ ಜಯ.
ಯಾವ ರೀತಿ ಭಕ್ತಿ ಅಂತಕ್ಕಂಥದ್ದು. ಗಿಡದಲ್ಲಿ ಒಂದು ಕಾಯಿ ಆಯಿತು ಅಂದ್ರೆ ಅದು ಹಣ್ಣು ಅಂತಕ್ಕಂಥ ಆಗುವಂಥ ಕಾಲ ಬಂದಾಗ ಹೆಂಗಾಗ್ತದೋ ಹಾಗೆ ಮಹಾತಾಯಿ ಸಿರಸಮ್ಮನ ಭಕ್ತಿ ಹಣ್ಣು ಆಗ್ತಾ ಇದೆ. ಆ ಪರಮಾತ್ಮನಿಗೆ ಅಲ್ಲಿರ್ತಕ್ಕಂಥ ಪಾರ್ವತಿಗೆ ಒಂದಿಷ್ಟು ಅಲ್ಲೇನಪ್ಪ ಅಂತಂದ್ರೆ ಆನಂದ ಅನಿಸ್ತದೆ. ಎಷ್ಟು ವರ್ಷ ಕಾಡಿದರೆ ಸಿರಸಮ್ಮನ ಅಂತ ತಿಳ್ಕೊಂಡು ಪಾರ್ವತಿ ಅಂದಾಗ, ಯಾಕಂದ್ರೆ ಅದು ಹಂಗಿರ್ತದ. ಈ ಸಾಲಿ ಒಳಗೆ ನೋಡಿ ಮಾಸ್ತರ ವರ್ಷ ತನಕ ಪಾಠ ಹೇಳಿ ಲಾಸ್ಟಿಗೆ ಪರೀಕ್ಷೆ ಇಡ್ತಾನವ. ಯಾಕ್ರಿ ಸಾಲಿ ಒಳಗೆ ಒಬ್ಬ ಮಾಸ್ತರ ವರ್ಷ ತನಕ ಪಾಠ ಹೇಳಿ ಮಕ್ಕಳಿಗೆ ಲಾಸ್ಟಿಗೆ ಪರೀಕ್ಷೆ ಇಡ್ತಾನೆ. ಇದು ಸಂಸಾರ ಹಂಗಲ್ರಿ, ಮೊದಲ ಪರೀಕ್ಷೆ ಆಮೇಲೆ ಪಾಠ. ಮೊದಲ ಇದನ್ನ ಪರೀಕ್ಷೆ ಮಾಡ್ತಾನೆ, ಈ ಮನುಷ್ಯ ಭಕ್ತಿವಂತಳದಾಳೋ ಇಲ್ಲೋ, ಭಕ್ತಿವಂತ ಅದಾನೋ ಇಲ್ಲೋ. ಹೌದಲ್ರಿ? ಮನುಷ್ಯನಿಗೆ ನಾ ಮಾಡೀನಿ ಅಂತ ಬತ್ತಂದ್ರೆ ಮುಗಿದು ಹೋತು. ಏ ನಾ ದಾನಮ್ಮಗೆ ಅಟ್ಟು ರೊಕ್ಕ ಕೊಟ್ಟೆ, ಆಟ ದೀಪ ಹಚ್ಚಿದೆ, ಆಟ ಉಡಿ ತುಂಬಿದೆ, ಆಟ ಹೋಳಿಗೆ ಮಾಡಿದೆ, ಕಲಾಸಾಗಿ ಹೋತ್ರ. ಅದು ಮಾಡಿದೆ ನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತೋ ಶಿವನ ಡಂಗುರ. ಮಾಡಿದೆ ನೆನ್ನದಿರ ಲಿಂಗಕ್ಕೆ, ಮಾಡಿದೆ ನೆನ್ನದಿರ ಜಂಗಮಕ್ಕೆ, ಮಾಡಿದೆ ನೆನ್ನದು ಮನದಲ್ಲಿ ಇಲ್ಲದರೆ ಬೇಡಿದ್ದ ನೀವ ಕೂಡಲ ಸಂಗಮ ದೇವ.
ಮನುಷ್ಯ ಎಷ್ಟೇ ಮಾಡಿದೇವೆ, ನಾವೇನು ಮಾಡ್ತೇವ್ರಿ, ನಮ್ಮಲ್ಲಿ ಏನು ಪುರಾಣ ನಾವು ಹೇಳ್ತೇವನ್ರಿ? ಇಲ್ಲ, ಅವ ಒಳಗಲ್ಲಿ ನುಡಿಸ್ತಾಳ ಮಹಾತಾಯಿ ಕೂತ್ಕೊಂಡು. ಪುರಾಣ ನಾವು ಹೇಳಂಗಿಲ್ಲ, ಮಹಾತಾಯಿಯಲ್ಲಿ ಕೂತು ನುಡಿಸ್ತಾಳತ್ತ ನಾವು ನುಡಿತೇವೆ. ನಮ್ಮಲ್ಲೇನದ, ನಾವೊಂದು ಸೂತ್ರ ಗೊಂಬೆ ಇದ್ದಂಗ ಸೂತ್ರ ಅಕಿ ಕೈಯಲ್ಲದ. ಅದಕ್ಕಲ್ಲಿರ್ತಕ್ಕಂಥ ಪಾರ್ವತಿ ಪರಮೇಶ್ವರ ಹೇಳ್ತಾನೆ, ಎಷ್ಟು ಅಲ್ಲಿ ಕಾಡ್ತೀಯ ಅವ್ರನ್ನಂತಂದಾಗ ಹಿಂದ ಅಲ್ಲಿ ಹೇಳ್ತಾನೆ ನೋಡು, ದಶರಥ ಮಹಾರಾಜನಿಗೂ ಹಂಗೆ ಕಾಡಿದ ಪುಣ್ಯಾತ್ಮ ದೇವರ. ದಶರಥ ಮಹಾರಾಜನಿಗೆ ನೋಡ್ರವ, ಒಂದನೇ ಹೆಂಡತಿ ಆದ್ರು, ಎರಡನೇ ಹೆಂಡತಿ ಆದ, ಮೂರನೇ ಹೆಂಡತಿ ಆದ, ಜಗಳ ಚಾಲು ಆತ ಮನಿ ಒಳಗೆ. ಮನಿ ಒಳಗ ಜಗಳ ಚಾಲು. ಅದಕ್ಕೆ ನೋಡಿ ಒಂದು ಇವತ್ತೆಲ್ಲ ನೋಡಿ ಸಿರಸಂಗಿ ಲಿಂಗರಾಜರು ಏಳು ಮಂದಿ ಹೆಂಡ್ರನ್ನ ಆದ್ರೆ ಮಕ್ಕಳಾಗಲಿಲ್ಲ, ಮಕ್ಕಳಾಗಲಿಲ್ಲ. ಅದಕ್ಕಲ್ಲಿರ್ತಕ್ಕಂಥ ಈ ಹೆಣ್ಮಗಳು ಏನಂತಾಳೆ, ಸಿರಸಮ್ಮ ಗಂಡನಿಗೆ ಅನಂತರಾಯಿಗೆ ಇನ್ನೊಂದರ ಆಗ್ರಿ ಅಂತಾಳೆ. ಯಾಕಂದ್ರೆ ಈ ಜನನಿಂದನೇ ಜನೇ ಕಷ್ಟ ಇದೆಲ್ಲ ತೊಂದರೆ ಕೊಡೋದು ನೋಡಿ ಆಕಿಗೆ ಸಾಕಾಗಿ ಹೋಗ್ತದೆ. ಏನು ಬಾವಿಗೆ ಬೀಳೋ, ಏನು ಕೆರೆಗೆ ಬೀಳೋ, ಏನು ವಿಷ ಕುಡಿಲೋ. ಎದಕ್ರಿ ಬಂಜೆ ಅನ್ನೋ ಒಂದು ಶಬ್ದಕ್ಕೆ ಈ ಮನಸ್ಸಿಗೆ ತಾಪಾಗಿ ಹೋಗ್ತದೆ. ಬಂಜೆ ಅನ್ನೋ ಶಬ್ದ ಆಕೆಗೆ ಎಲ್ಲ ದಿನ ಕೊರಳ ಕೊರದಂಗದು ಕೊರಿತಿರ್ತದೆ. ಆದರೂ ಸಹಿತ ಧೈರ್ಯ ಹೇಳ್ತಾರೆ, ಧೈರ್ಯಂ ಸರ್ವತ್ರ ಸಾಧನಂ. ಮನುಷ್ಯನಿಗೆ ಧೈರ್ಯ ಬೇಕು. ಯಾಕಂದ್ರೆ ಸತ್ರ ಮತ್ತೆ ಹುಟ್ಟೇ ಬರಬೇಕಲ್ರಿ, ಸತ್ರ ಮತ್ತೆ ಹುಟ್ಟೇ ಬರಬೇಕು. ನಾವೇನಾದ್ರೂ ನಾವಾಗೆ ಸತ್ರ ಆ ಪರಮಾತ್ಮ ಹೋದ್ರೆ ಏನು ಅಡ್ಡಿ ಇಲ್ಲ ಅಂತಾರವ್ರು. ಆ ಪರಮಾತ್ಮ ಹೋದ್ರೆ ಏನಾದ್ರೂ ಅಡ್ಡಿ ಇಲ್ಲ, ನಾವಾಗೆ ಸತ್ತೇವಂದ್ರೆ ಮತ್ತೆ ಉಳಿದನ ಹಿಂದೆ ದುಡಿಯಾಕಿರ್ತಿದ್ರು ನೋಡಿ ಜೀತ ಆಳುಗಳು. ಆರಾಮ್ ತಪ್ಪಿದಾಗ ಮತ್ತೆ ಉಳಿದ ದಿನ ಬಂದವ ದುಡಿದು ಮುಟ್ಟಿಸ್ತಿದ್ದ. ಇದಕ್ಕೆ ಬಹಳ ಚಂದ ಕೊಟ್ಟಾನ ಪಟ್ ಪಂಡಿತ ಪುಟ್ಟರಾಜಪ್ಪ ಅವರು. ರೇವಣ ಸಿದ್ದೇಶ್ವರರು ಗುಡ್ಡದೊಳಗೆ ಹಿಂಗೆ ತಪಸ್ಸೆ ಕುಳಿತಾಗ ಹತ್ತು ವರ್ಷದ ಹುಡುಗ ಬಂದು ಪೂಜೆ ನೋಡ್ಕೋತ ಕುಂತಿತ್ತದು. ಈಗ ಹೆಂಗ ದಾನಮ್ಮನ ಪೂಜೆ ಮಾಡುವಾಗ ನೀವು ಹೆಂಗೆ ಎದರಿ ಕುಂತ ಆನಂದ ಪಡ್ತೀರಿ, ಹತ್ತು ವರ್ಷದ ಹುಡುಗ ಅಲ್ಲಿ ಬಂದು ದನ ಕಾಯ್ದು ಬಿಟ್ಟು ಅವ್ರ ಪೂಜೆ ನೋಡ್ಕೋತ ಕುಂತಾಗ ಒಂದು ದಿವಸ ಒಂದು ನಾಗರ ಹಾವು ಬಂದದ್ರಿ. ನಾಗರ ಹಾವು ಬಂದು ನೋಡಿ ಹೆಬ್ಬಟ್ಟಿಗೆ ಕಚ್ಚಿ ಹೋಗಿಬಿಟ್ಟದ. ಆ ಹುಡುಗ ಬುರುಗ ಬಂದು ಬಕ್ಕರ್ಸ್ಕೊಂಡ ಆ ಗುರುಗಳ ತೊಡಿ ಮೇಲೆ ಇದ್ದಾಗ ಎಚ್ಚರ ಆಗಿಬಿಟ್ಟದ ಅವ್ರಿಗೆ. ಏನಾತಂತ ತಿಳ್ಕೊಂಡು ಲಿಂಗ ಹೆಂಗೆ ಗುಣಗಾಡಿಗೆ ಕಟ್ಕೊಂಡು ನೋಡ್ತಾರೆ, ದೊಡ್ಡ ಘಟಸರ್ಪ ಹೊಂಟಿತ್ತು. ಲಿಂಗವನ್ನು ಕಟ್ಕೊಂಡು ಅವ್ರು ಬೆನ್ನು ಹತ್ತಾರ ಹಾವಿಗೆ. ಏನು ಮೂರ್ಖದಿಯೋ ನಾಗರ ಹಾವ, ಅವ ಇನ್ನೂ ಬಾಳವ ಬದುಕಾವ, ಆ ಇನ್ನೂ ಮದುವೆ ಆಗವ, ಮಕ್ಕಳನ್ನ ಹಡ್ಯಾವ, ಏನು ಸಣ್ಣ ಒಂದು ಐತಿಲ್ಲ ಬುದ್ಧಿ ಐತಿಲ್ಲ ಅಂದ ಕೂಡಲೇ ಅವಾಗ ಅಲ್ಲಿರ್ತಕ್ಕಂಥವ ಏನು ಹೇಳ್ತದ ನಾಗರ ಹಾವ, ಅಲ್ಲಿ ಯಮ ನಿತ್ತಾನ, ಅವನ ಆವಿಷ್ಯ ಮುಗದದ ಕರ್ಕೊಂಡು ಬಾ ಅಂತ ಹೇಳ್ಯಾನ. ನಾ ಅದಕ್ಕೆ ಬಂದಿನ, ಅವನ್ ಹೋಗಿ ಕೇಳಂದಾಗ ರೇವಣ ಸಿದ್ದೇಶ್ವರ ಯಮನಿಗೆ ಬೇಯ್ತಾರ, ನಿಮಗೆ ಬುದ್ಧಿ ಐತಿಲ್ಲಪ್ಪ, ಇಂಥವ್ರನ್ನ ಒಯ್ದ್ರ ಮುಂದೆ ಹೆಂಗ ಜೀವನ ನಡೆಸೋದು, ಸಣ್ಣ ಸಣ್ಣವ್ರು ಇದ್ರ ಜೀವನ ಹೆಂಗ ನಡೆಸೋದು ಅಂತಂದಾಗ ಅವ ಅಂದ, ಆ ಶಿವ ಅವನು ಹೇಳ್ಯಾನ ಮುಗ್ದದ ಒಂದು ಕರ್ಕೊಂಡು ಬಾ ಅಂದಾನ, ಅದಕ್ಕೆ ನಾ ಬಂದಿನಂದ ಕೂಡಲೇ ಶಿವನ ಹತ್ರ ಹೋಗ್ತಾನ್ರಿ ರೇವಣ ಸಿದ್ದೇಶ್ವರ.
ಶಿವನ ಹತ್ರ ಹೋದಾಗ ಏನ್ರಿ ಶಿವ ಶಿವ ಸ್ವರೂಪಿಗಳೇ, ಇನ್ನ ಹುಟ್ಟಿಸ್ಬಾರ್ದು ಮೊದಲೇ, ಹುಟ್ಟಿಸಿದ ಮೇಲೆ ಸಂಪೂರ್ಣ ಆವಿಷ್ಯ ಕೊಡಬೇಕಂದ ಕೂಡಲೇ ಅವಾಗ ಅಲ್ಲಿ ಬ್ರಹ್ಮದ ನೋಡಪ್ಪ, ಅವನ್ನ ಹೋಗಿ ಕೇಳು. ಬ್ರಹ್ಮದ ನೋಡಿ ಹುಟ್ಟಿಸಿ ಅವನು ನಮ್ಮ ಹತ್ರ ಏನೈತೆ ಅಂದಾಗ ಬ್ರಹ್ಮನ ಹತ್ರ ಹೋದ. ಬೊಮ್ಮನು ಬ್ರಹ್ಮನು ಕೂಡ ಜಾರ್ಕೋತಾನ. ನನಗ್ ಗೊತ್ತಿಲ್ಲಪ್ಪ, ಅಲ್ಲಿ ಶಟಿಗವ್ ಕೂತಾಳ ನೋಡಂದ ಅವನು. ನೀವು ಮಾಡ್ತಿರಲ್ಲ ಶಟಿಗವ್, ಅದು ಏನೋ ಕಲ್ಲು ಇಡ್ತಿರಲ್ಲ ತೆಳಗ ಹೆಸರು ಇಡಾಕ. ಶಟಿಗವ್ ಹೋಗಿ ಕೇಳಿದ ಕೂಡಲೇ ಅವಾಗ ರೇವಣ ಸಿದ್ಧರು ಕೇಳ್ತಾರತ್ತ, ಏನವ ಶಟಿಗೆವ ಹ್ಯಾಕೆ ಹಿಂಗ ಮಾಡಿದೆ ಅಂದ ಕೂಡಲೇ ಅವಾಗ ಹೇಳ್ತಾಳ ನೋಡ್ರಿ, ಹಿಂದಿನ ಜನ್ಮದಲ್ಲಿ ಅವಾಗ ನೂರು ವರ್ಷ ಆಯುಷ್ಯ ಕೊಟ್ಟಿದ್ದೆ, ಹಿಂದಿನ ಜನ್ಮದಲ್ಲಿ ಅವಾಗ ನೂರು ವರ್ಷ ಆಯುಷ್ಯ ಕೊಟ್ಟಿದ್ದೆ, ತೊಂಬತ್ತು ವರ್ಷಕ್ಕೆ ಸ್ವಸ್ಥರು ಸರಿಯಾಗಿ ನೋಡ್ಕೊಳ್ಳ ತಿಳ್ಕೊಂಡು ವಿಷ ತಕ್ಕೊಂಡವ ಸತ್ತ. ಎಲ್ಲ ದೇವತೆಗಳು ಏನು ಬರ್ದಿ ಲಿಸ್ಟ್ನೊಳಗೆ ನೂರು ವರ್ಷ ಸತ್ತ ಬರ್ದಿ, ಮತ್ತೆ ತೊಂಬತ್ತು ವರ್ಷಕ್ಕೆ ಸತ್ತು ಬಂದಲ್ಲ ಅಂದಾಗ ಅವಾಗ ಶೆಟ್ಟಿಗೆ ಹೇಳ್ತಾಳೆ, ಈ ವರ್ಷ ಅವ ತೊಂಬತ್ತಕ್ಕೆ ವಿಷ ತಕ್ಕೊಂಡು ಸತ್ರ ಏನಾತ್, ಮುಂದಿನ ಜನ್ಮದೊಳಗೆ ಹತ್ತು ವರ್ಷ ಅವನು ಹುಟ್ಟಿಸಿ ಮತ್ತೆ ಕರ್ಕೊಂಬರ್ತೀನಂತ ಶೆಟ್ಟಿಗೆ ಹೇಳ್ತಾಳೆ. ಬಂಧುಗಳೇ, ಮತ್ತೆ ಕರ್ಕೊಂಬರ್ತೀನಂತ ಶೆಟ್ಟಿಗೆ ಹೇಳ್ತಾಳೆ. ವಿಷ ತಗೋಬಾರ್ದು, ಸಾಯಬಾರ್ದು. ಅಲ್ಲ, ಅವಾಗ ಬಾಳಿದ್ದು ಬಿಡಿ, ಅತ್ತಿಗಳ ಕಾಟ ಸಸ್ಯರ ಕಾಟ ಸಾಯ್ತೈತಿ. ಈಗ ಯಾರೂ ಸಾಯಂಗಿಲ್ಲ. ಈಗೆಲ್ಲ ಭಗವಂತ ರಗಡ ಸಂಪತ್ತು ಕೊಟ್ಟಾನ, ರಗಡ ಸಂಪತ್ತು ಕೊಟ್ಟಾನ. ಈಗ ರೊಕ್ಕ ಹೆಚ್ಚಾಗಿ ಇದನ್ನು ಮಾಡಾಕತ್ಯದ. ನಾ ಈ ಮಾತನ್ನ ಯಾಕೆ ಹೇಳ್ತೀನಂದ್ರಿ, ಅವ ನಮ್ಮಲ್ಲಿ ನೋಡಿ ಒಂದ್ ಆಗ್ಯಾನ್ರಿ, ಮಕ್ಕಳಾಗ್ಯಾವ, ಮತ್ತೊಂದು ಆಗುದ್ರೆ ಮತ್ತೊಂದು ಆದ ಕೂಡಲೇ ಜಗಳ ಚಾಲು ಆತ್ ನೋಡ್ರಿ ಮನಿ ಒಳಗೆ. ನೋಡ್ರವ, ನೀವು ನಿಮಗೇನು ಮಕ್ಕಳು ಕೂಡಿಡ್ತೀರಿ ಕೂಡಿರ್ತೀರಿ, ತಾಯಿ ಮಕ್ಕಳು ಕೂಡಿರ್ತೀರಿ, ಈ ಸೌತ್ ಸೌತ್ಯರು ಅಂದ್ರೆ ಕೂಡಿದ್ದದ್ದು ನೋಡಿರಣ ಸಾಧ್ಯನೇ ಇಲ್ಲ. ಇವು ಹೊಡೆದಾಟ ಬಡದಾಟ. ಅವ ನೋಡಿ ಗ್ರಾಮ ಪಂಚಾಯತ್ ಚೇರ್ಮನ್ ರೀ, ಅವ ಗ್ರಾಮ ಪಂಚಾಯತ್ ಚೇರ್ಮನ್ ಅವ ಮಂದಿ ನ್ಯಾಯ ಹೇಳಕ್ ಹೋಗೋ ಇವಂದ ನ್ಯಾಯ ಹದಗೆಟ್ಟು ಬಿಡ್ತು. ಮುಂದೆ ಅವ್ರೇನಂದ್ರ ಇಬ್ರಿಗೆ ಕೂಡಿರಕ್ ಆಗುದಿಲ್ಲ. ಮತ್ತೆ ಎಲ್ಲಿರ್ತೀರಿ? ಮ್ಯಾಗಿನ ಮನ್ಯಾಗ ಒಬ್ಬಾಕಿರ್ತೇವೆ, ತಳಗಿನ ಮನ್ಯಾಗ ಒಬ್ಬಾಕಿರ್ತೇವೆ, ಅಟ್ ಮಾಡಿ ಚಲೋ ಆಯ್ತು ಅಂದ ಅವ. ಮತ್ ನಾವು ಬಾಂಡೆ, ನಿನ್ನ ಬಾಂಡೆ ನೀ ತಗೋ, ನಿನ್ನ ಬಾಂಡೆ ನೀ ತಗೋ, ಮ್ಯಾಗ ದೊಡ್ಡಾಕಿ ತಳಗ ಸಣ್ಣಾಕಿ, ಮತ್ತು ಬಚ್ಚಲು ಒಂದ ಮನ್ಯಾಗಿತ್ರಿ. ಪರಿಸ್ಥಿತಿ ಗಂಭೀರ ಹೆಂಗಾಯ್ತು ನೋಡ್ರಿ. ಬಚ್ಚಲು ಒಂದ ಮನೆಯಾಗಿತ್ತು ಆ ಸಂದರ್ಭದೊಳಗೆ ಅದನ್ನ ಹೆಂಗ ಮಾಡವ? ಏನಿಲ್ಲ, ಅದನ್ನ ಹೆಂಗಾರ ಮಾಡಿ ನಾ ಇಲ್ಲೇ ಬಂದು ಸ್ನಾನ ಮಾಡ್ತೇನೆ. ಮತ್ತ ಅವಾಗ ಮತ್ತೆ ನಮ್ಮ ನಮ್ಮ ಹತ್ರ ಯಾವಾಗ ಬರವ ಅಂದ ಕೂಡಲೇ ನನ್ನ ದೇಹನ ಹಂಚ್ಕೊಂಬಿಡ ಅನ್ನತ್ತವ. ಈ ಬಲಗೈಯ ಬಲಗಾಲ ಐತಲ್ಲ, ಹೆಂಡತಿ ದೊಡ್ಡಾಕಿ ತಗೊಳ್ಳಕ ನೀ ಎಡಗಾಲ ಎಡಗೈ ಸಣ್ಣಾಕಿ ತಗೋ ಅಂದಾಗ ಬರೋಬ್ಬರಿ ಆತ್ ನೋಡೋಣ. ಈಕಿ ಸಣ್ಣ ಏಂತ ಒಂದಿಟ್ಟು ಕಲ್ತಾಕಿದ್ದಳ್ರಿ ಪಾಪ, ಶಿಸ್ತಾಗ ಜಳಕ ಮಾಡ್ಸಾಕ ಸುಗಂಧ ನೀರ್ನ್ಯಾಗ ತನ್ನ ಪಾಲಿನ ಸ್ನಾನ ಮಾಡ್ಸಾಕ್ರಿ, ಅಗದಿ ಚಂದ ಕಾಣ್ಲಿ ಅಂತ ತಿಳ್ಕೊಂಡು ಆಕಿ ಸಬ್ಕಾರ ಚಲೋ ತಂದು ಸ ಹಚ್ಚಾಕಿ. ಆಕಿ ನೋಡಿ ದೊಡ್ಡಾಕಿ ಎದಕ್ಕೆ ಯಾಕೆ ಬೇಕು ಸಬ್ಕಾರ ತಿಳ್ಕೊಂಡು ಇಟ್ಟಂಗಿ ತಂದು ತಿಕ್ಕಾಕಿ ಆಕಿ. ಹ್ಮ್ ದುಬ್ಬ ತಿಕ್ಕಾಕಿ. ಯಪ್ಪು ಹೆಂಗೆ ಮಾಡ್ಲಿ ಅಂತ ತಿಳ್ಕೊಂಡು ಅನ್ನೋದ್ರಾಗ ಮುಂದೆ ಒತ್ತಾಟಿ ಪ್ಯಾಂಟ, ಒತ್ತಾಟಿ ದೋತ್ರ, ಒತ್ತಾಟಿ ಚಸ್ಮಾ, ಒತ್ತಾಟಿ ಹಂಗ. ಇದು ರಾಜ ಅಲ್ರಿ, ಪೋತ್ ರಾಜ ಆಗಿಬಿಡ್ತದ.
ಪೋತ್ ರಾಜ ಆಗಿ ಊರವ್ರು ಬರೋರು ನ್ಯಾಯ ಹೇಳಕ್ ಬಾರೋ ಯಪ್ಪ, ನಂದು ನ್ಯಾಯ ನನಗೆ ರಗಡ್ ಹತ್ತದು ತಂದೆ. ಮುಂದೆ ನೋಡ್ರಿ ಏನಾಗ್ಯದ, ಹಿರಿ ಹೆಂಡತಿ ತವ್ರ ಮನೆಗೆ ಹೋಗಿ ಬರ್ತೀನಿ ಪಂಚಿಗೆ ಅಂದಕ್ಕೆ ಭಾಳ ಚಲೋ ಆತಂದ ಇವ. ಭಾಳ ಚಲೋ ಆತ್, ನಾಲ್ಕು ದಿನ ಯಾಕೆ ಒಂದ್ ಎರಡು ತಿಂಗಳು ಆ ಕಡೆ ಹೋಗಿ ಬಾ ಅಂದ ಇವ. ರಗಡಾಗಿ ಹೋಗ್ಬಿಟ್ಟತಿ ಇವ್ರ ಕೈಯಾಗ. ಮುಂದೆ ಅದು ಏನಾಗೈತ್ರಿ, ಆಕೆ ಹಿರಿಯಾಕ ಹೆಂಡತಿ ಹೋಗ್ಯಾಳ್ರಿ ಇಲ್ಲಿ ಮನೆ ಒಳಗ, ಆಕಿ ಸಣ್ಣಾಕಿ ಒಂದಿಟ್ಟು ಕಾಲರ ಒತ್ತು ಬಾರ ಅಂದಾಳ. ಕಾಲರ ಒತ್ತು ಬಾ ಅಂದಾಗ ಮತ್ತೆ ನನ್ನ ಪಾಲಿಂದ ಅಟ್ಟ ಒತ್ತಾಕಿ, ನನ್ನ ಗಂಡಂದ ಅಟ್ಟ ಒತ್ತಾಕಿ, ಆಕಿನ ಗಂಡಂದ ಒತ್ತಂಗಿಲ್ಲ ನೋಡು, ಆಕಿನ ಗಂಡ ಬೇರೆ ಈಕಿನ ಗಂಡ ಬೇರೆ. ಆತ ಅದನ್ನಾರ ಒತ್ತ ಅಂದಾಗ ಹಿಂಗೆ ಒತ್ತು ಹೊತ್ನ್ಯಾಗ್ರಿ ಅದನ್ನಾಗೈತಿ ಸೊಳ್ಳೆ ಐತ್ರಿ ದಾಮರ್ ಐತ್ರಿ. ಅದು ಏನಾಗೈತ್ರಿ, ಸಣ್ಣ ಹೆಂಡತಿ ಕಾಲಿಗೆ ಕಚ್ಚೈತಿ, ಅವ ಹಿಂಗೆ ತಕ್ಕೊಂಡು ಕೈಲಾರ ಹಿಂಗೆ ತಕ್ಕೋಬೇಕಿಲ್ರಿ, ಈ ಬಲಗಾಲ್ ತಕ್ಕೊಂಡು ಎಡಗಾಲ್ ತಕ್ಕೊಂಬಂದು ಅವ್ವ ಆಕಿನ ಗಂಡನ ಕಾಲು ನನ್ನ ಗಂಡನ ಒದ್ಯಾಕತ್ತೈತೆ ನಾ ಬಿಡಬಾರ್ದು ಅನ್ಲಕ್. ಮತ್ತೇನೈತೆ ಅಲ್ಲಿ ಹೋಗಿ ಒಣಕಿ ತಂದು ಅಕ್ಕನ ಕಾಲಿಗೆ ಹೊಡೆದ್ಬಿಟ್ಟು ನಂದೈತೆ ಯವ್ವ ಅಂತಂದವ. ಬಚಾವ್ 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 ಅನ್ನೋದ್ರಾಗ ಅದು ಅಟ್ಟ ಹೊಡೆದಕ್ಕಿ ಹೊಲಕ್ಕೆ ಹೋಗಿದ್ಲು. ಹಿರೇ ಹೆಂಡತಿ ಅರ್ಧ ಡಜನ್ ಬಾಳೆಕಾಯಿ ತಕ್ಕೊಂಡು ಬಂದ್ ಅರ್ಧ ಯಾಕ್ರಿ ಏನಾಗೈತಿ? ಏನಿಲ್ಲ, ಆಕಿನ ಕಾಲಿಗೆ ಒಂದಿಟ್ಟ ಹಿಂಗೆ ಸೊಳ್ಳಿ ಕಡಿತು, ಹಿಂಗೆ ತಿಕ್ಕೊಂಡೆ ಬಲಗಾಲೆ ಆ ನನ್ನ ಗಂಡನ ಕಾಲು ಒದಿತೈತೆ ಅಂದ್ರೆ ಆಕಿನ ಗಂಡನ ಕಾಲನ್ನ ಹೊಡಿಬೇಕತ್ತ ಒಣಗಿ ತಗೊಂಡು ಹೊಡೆದು ಬಿಟ್ಟಾಳ. ಆನ್ಲಕಿನು ನಾ ಎಲ್ಲಾರ್ದಾಗ ನನ್ನ ಗಂಡನ ಕಾಲಿಗೆ ಒಣಕಿ ತಗೊಂಡು ಆಕಿ ದೊಡ್ಡ ಕಲ್ಲು ತಂದು ಏರಿ ಬಿಟ್ಟುಡ್ರಪ್ಪ ಆಕಿ. ಕಲಾಸ ಪಂಚಾಯತಿ ಹೋದ ಚರ್ಮಣ್ಣ. ಹಿಂಗ ಜೀವನ ನಡೀತದ ಜಗತ್ತಿನೊಳಗೆ. ಅದಕ್ಕೆ ಅವ್ರು ಏನ್ ಹೇಳ್ತಾರ ಜ್ಞಾನಿಗಳು, ಕಷ್ಟ ಅನ್ನೋದು ಬರ್ತದ ಮನುಷ್ಯನಿಗೆ. ದಶರಥ ಮಹಾರಾಜ ಬಂಧುಗಳ ಇವತ್ತೆಲ್ಲ ಸಿರಸಂಗಿ ಲಿಂಗರಾಜ ಮಹಾರಾಜರಿಗೆ ಏಳು ಮಂದಿ ಹೆಂಡ್ರಾದ್ರ ಮಕ್ಕಳಾಗ್ಲಿಲ್ಲ, ದಶರಥ ಮಹಾರಾಜನಿಗೂ ಮಕ್ಕಳಾಗ್ಲಿಲ್ಲ. ಯಾಕ? ಮನಿ ದೇವ್ರಿಗೆ ಹೋಗ್ಲಿಲ್ಲ, ಮನಿ ಗುರುಗಳಿಗೆ ಒಂದು ದಿವಸ ನಮಸ್ಕಾರ ಮಾಡ್ಲಿಲ್ರಿ. ಹೆಡಕ ಇದು ಬಾಗಬೇಕಂತ ಹೇಳ್ತಿದ್ರು, ಬಾಗಲಿಲ್ಲ ವಸಿಷ್ಠ ಮುನಿಗಳಿಗೆ. ನೀವೆಲ್ಲ ಮಹಾತಾಯಿ ದಾನಮ್ಮನ ಗುಡಿಯೊಳಗೆ ದಿನಂಪ್ರತಿ ನೀವು ಬಾಗ್ತೀರಿ, ಮನೆ ದೇವರಿಗೆ ಬಾಗಲಿಲ್ಲ, ಮನೆ ಗುರುಗಳಿಗೆ ಬಾಗಲಿಲ್ಲ. ಮೂರು ಮಂದಿ ಹೆಂಡ್ರು ಕೌಶಲ್ಯ, ಕೈಕೆ, ಸುಮಿತ್ರೆ ಒದ್ದಾಡಿ ಹೋಗಾಕತ್ತಿ ಬಿಟ್ರು, ಒದ್ದಾಡಿ ಹೋಗಾಕತ್ತಿ ಬಿಟ್ರು. ಅವಾಗ ಜ್ಯೋತಿಷ್ಯ ಹೇಳ್ತಾನೆ ಮಹಾರಾಜ, ಮೂರು ಮಂದಿ ಅಲ್ಲ ಮೂವತ್ತು ಮಂದಿ ಹೆಂಡ್ರಾದ್ರೂ ನಿನಗೆ ಮಕ್ಕಳಾಗೋದಿಲ್ಲ. ಒಂದು ರೈಲ್ವೆ ಹೋಗಬೇಕಾದ್ರೆ ಎರಡು ಹಳಿ ಹೆಂಗ ಮುಖ್ಯ ಹಂಗ ಮನೆ ಗುರು ಮನೆ ದೇವರಿಗೆ ನೀ ಬಾಗಬೇಕು, ಅವಾಗ ಗುರು ಹೇಳ್ದಂಗ ನೀ ಕೇಳಬೇಕಂದಾಗ ವಸಿಷ್ಠ ಮುನಿಗಳ ಹತ್ರ ಬರ್ತಾನ ನೋಡ್ರಿ. ಅಪ್ಪ ನೀ ಇಲ್ಲೇ ಇದ್ರು ಸಹಿತ ನಿನ್ನ ದರ್ಶನ ನಾ ತಗೊಳ್ಳಿಲ್ಲ. ಅದಕ್ಕೆ ಉಣ್ಣಿ ಕೆಚ್ಚಲಳಿದ್ದು ಉಣ್ಣುವುದೇ ನೊರೆ ಹಾಲು. ಕೆಚ್ಚಲದಾಗ ಉಣ್ಣಿ ಇರ್ತೈತ್ರಿ, ಎಂದರ ಉಣ್ತತನ ಹಾಲದು, ಅದು ರಕ್ತನ ಸುರಿತದೆ. ಬಚ್ಚ ನೋಡಿ ತಿಳಿ ನೀರಿನೊಳಗೆ ನೋಡ್ರಿ ಬಚ್ಚಲಲ್ಲಿ ಇರ್ತಕ್ಕಂಥದ್ದು ಒಂದು ಹುಳ ಇರ್ತದ, ಅದನ್ನು ಕುಡಿಯಾಕ ಬರಂಗಿಲ್ಲ. ಉಣ್ಣೆ ಅಲ್ಲೇ ಇರ್ತದ, ಕುಡಿಯಾಕ ಬರಂಗಿಲ್ಲ. ಅಕಸ್ಮಾತ್ ನೀವು ತಂದು ನಾಯಿಗೆ ಹುಚ್ಚ ಹಿಡಿತಂದ್ರೆ ನಿಮ್ಮನ್ನ ಕಚ್ಚಾಕ ಚಾಲೂ ಮಾಡ್ತದ. ಹಂಗ ಈ ಶ್ರೀಮಂತಿಕೆ ಸಂಪತ್ತ ದಶರಥ ಮಹಾರಾಜಿಗೆ ಕಚ್ಚಾಕತ್ತು. ನಮಸ್ಕಾರ ಮಾಡಿದ ಹೇಳ್ತಾನ ನೋಡ್ರಿ. ನಮಸ್ಕಾರ ಮಾಡಿದಾಗ ಅವಾಗ ಅಲ್ಲಿ ಹೇಳ್ತಾರೆ ವಸಿಷ್ಠ ಮುನಿಗಳು, ತಾಯಂದ್ರೆ ಫಸ್ಟ್ನೇ ಯುಗದೊಳಗೆ, ಸತ್ಯ ಯುಗದೊಳಗೆ ಏನು ಮಹತ್ವ ಇತ್ತು ಅಂದ್ರೆ ಯಜ್ಞಕ್ಕೆ ಬಹಳ ಮಹತ್ವ ಇತ್ತು. ಏನು ತುಪ್ಪ ಹಾಕ್ತಾರಲ್ರಿ, ಮೆಣಸಿನಕಾಯಿ ಹಾಕ್ತಾರೆ, ಇವೇನೆಲ್ಲ ತುಪ್ಪವನ್ನು ಕಟ್ಟಿಗೆ ಸುಡಿದು ಅವಾಗ ಅದಕ್ಕೆ ಬಹಳ ಮಹತ್ವ ಇತ್ತು. ಆ ಕಾಲದೊಳಗೆ ಅದು ಬಹಳ ಮಹತ್ವ ಇತ್ತು. ಮುಂದೆ ದ್ವಾಪರ ಯುಗದೊಳಗೆ ಧ್ಯಾನಕ್ಕೆ ಬಹಳ ಮಹತ್ವ ಇತ್ತು. ಅದಕ್ಕೆ ಕುಂತಿ ದೇವಿ ಧ್ಯಾನ ಮಾಡಿ ಐದು ಮಕ್ಕಳನ್ನ ದೇವರಿಂದ ಪಡ್ಕೊಂಡ್ಲು ಅಂತ ಬರೀತಾರೆ. ಧ್ಯಾನಕ್ಕೆ ಬಹಳ ಮಹತ್ವ ಇತ್ತು. ಧ್ಯಾನ ದಾನ ಈ ಕಲಿಯುಗದೊಳಗೆ ನೀವೇನು ಮಾಡ್ತಿರಲ್ಲ ದಾನ, ಎಷ್ಟೇ ನೀವು ದಾನ ಮಾಡಿ ಸಾಕಷ್ಟಿಲ್ಲ ಮಹಾತಾಯಿಗೆ ದಾನಕ್ಕೆ ಬಹಳ ಮಹತ್ವದ. ಒಂದೊಂದು ಕಾಲಕ್ಕೆ ಅವಾಗ ಅಲ್ಲಿರ್ತಕ್ಕಂಥ ಶೃಂಗ ಋಷಿಗಳ ಕರೆದುಕೊಂಡು ಬಂದು ಯಜ್ಞ ಮಾಡಪ್ಪ. ಶೃಂಗ ಋಷಿಗಳ ಕರೆದುಕೊಂಡು ಯಜ್ಞ ಮಾಡಂದ್ರೆ ಶೃಂಗ ಋಷಿದ ಮದುವೆ ಆಗಿದ್ದಿಲ್ರಿ. ಯಾವ ಹೆಣ್ಮಗಳು ಅವನ ಮುಖ ನೋಡ್ತಾಳ ಸುಟ್ಟು ಹೋಗ್ತಿದ್ದಳು. ಅಂತ ತಪಸ್ವಿ ಆತ. ಅಂತ ತಪಸ್ವಿ ಗಂಡು ಸಂತಾನಿ ದಶರಥ ಮಹಾರಾಜ್ಗೆಲ್ಲಾರ್ದಾಕ ಎಷ್ಟೋ ಮಂದಿ ಹೆಣ್ಮಕ್ಳು ಕಳಿಸ್ತಾನ್ರಿ ಮಹಾರಾಜ, ಸತ್ತ ಹೋಗಿಬಿಡೋರು. ಅವಾಗ ಈ ದಶರಥ ಮಹಾರಾಜಿಗೆ ಒಂದು ಹೆಣ್ಣು ಹುಟ್ಟಿರ್ತದ್ರಿ, ಶಾಂತಮ್ಮ ಅಂತ ತಿಳ್ಕೊಂಡು. ಈ ಪುತ್ರ ವ್ಯಾಮೋಹಕ್ಕಾಗಿ ನನ್ನ ತಂದೆ ಇಷ್ಟೆಲ್ಲ ಬಳಲ್ತಾನಂದ್ರೆ ನಾ ಶೃಂಗ ಮಹಾರಾಜನ ಮದುವೆ ಆಗ್ಬೇಕಂತ ತಿಳ್ಕೊಂಡು ತಂದೆಗೆ ಒಪ್ಪಿಕೊಂಡು, ಯಪ್ಪ ಅವ್ನು ನಾವು ಮದುವೆ ಆಗ್ತೇನೆ, ಎಷ್ಟೋ ಮಂದಿ ಹೆಣ್ಮಕ್ಳು ಸತ್ತಾರವ, ಸತ್ರ ಚಿಂತೆಲಿ ನಾವು ಹೋಗ್ತೇನೆ ಅಂತ ತಿಳ್ಕೊಂಡು ಮದುವೆ ಆಗ್ತಾಳ್ರಿ. ಹಿರಿಯ ಪುತ್ರಿ ದಶರಥನ ಪುತ್ರಿ ಅಲ್ಲಿ ಮದುವೆಯಾಗಿ ಋಷಿಗಳು ಬಂದು ಯಜ್ಞ ಹೆಂಗ ನಡೆಸಿರ್ತಿ, ಯಜ್ಞದೊಳಗೆ ಅಗ್ನಿದೇವ ಬರ್ತಾನ ನೋಡ್ರಿ. ಯಜ್ಞದೊಳಗ ಅಗ್ನಿದೇವ ಬಂದು ಪೈಸಾ ತಂದು ಕೊಡ್ತಾನೆ. ಅವಾಗ ಗುರುಗಳು ತಗೊಂತಾರೆ. ಅವಾಗ ಮೂರು ಮಂದಿ ಹೆಂಡ್ರನ್ನ ಕರೆದು ಏನು ಮಾಡ್ತಾನೆ ಋಷಿ, ಪ್ರಸಾದ ಹಂಚ್ತಾನೆ. ಅದಕ್ಕೆ ತಾಯಿಂದ್ರೆ ಪ್ರಸಾದಕ್ಕೆ ಬಹಳ ಮಹತ್ವ ಕೊಟ್ಟರು. ಶುದ್ಧ ಪ್ರಸಾದ, ಸಿದ್ಧ ಪ್ರಸಾದ, ಪ್ರಸಿದ್ಧ ಪ್ರಸಾದ. ಈಗ ಗುಡ್ಡಾಪುರದ ನೀವೆಲ್ಲ ಜನತೆ ಮಾಡಿದಂಥ ರೊಟ್ಟಿ ಮನೆ ಒಳಗ ಪದಾರ್ಥ, ನೀವೆಲ್ಲ ತಾಯಂದ್ರೆ ಮನೆ ಒಳಗೆ ಏನು ರೊಟ್ಟಿ ಮಾಡ್ತಾರಲ್ಲ ಪದಾರ್ಥ, ಆ ಪದಾರ್ಥವನ್ನು ತಂದು ದೇವಿ ಗುಡಿಯಾಗ, ದಾನಮ್ಮ ದೇವಿ ಗುಡಿಯಾಗ ಇಟ್ರೆ ಅದು ನೈವೇದ್ಯ. ಅದ ನೈವೇದ್ಯ ಪೂಜಾರಿಗಳು ನಿಮ್ಮ ಉಡಿಯಾಗಿಟ್ರೆ ದಿವ್ಯ ಪ್ರಸಾದ ಆಗ್ತದ, ಅದು ಭವ್ಯ ಪ್ರಸಾದ ಆಗಿ ಮರೀತದ ತಾಯಂದ್ರೆ. ಶುದ್ಧ ಪ್ರಸಾದ, ಸಿದ್ಧ ಪ್ರಸಾದ, ಪ್ರಸಿದ್ಧ ಪ್ರಸಾದ ಆಗಿ ಹೋತು. ಅದನ್ನು ಹಂಚಿಕೊಟ್ಟಾಗ ಕೌಶಲ್ಯ ಕೈಕೆ ಬಹಳ ಹುಷಾರಿದ್ರು, ಸುಮಿತ್ರೆ ಬಹಳ ಮಬ್ಬಿದ್ಲಂತ. ಅವರು ಮೂರು ಮಂದಿ ಜಗಲಿ ಮೇಲೆ ನೀವೆಲ್ಲ ನೋಡುತ್ತಾ ಅಂದ್ರೆ ಪ್ರಸಾದ ತಗೊಂಡು ಹೋಗುವಾಗ ಬರುವಾಗ ಸಕ್ರೆ ತರ್ತೀರಿ, ಬರುವಾಗ ಸಕ್ರೆ ತರ್ತೀರಿ ದಾನಮ್ಮಗ. ಹೋಗುವಾಗ ಭಕ್ತಿಲಿ ಹಿಡ್ಕೊಂಡು ಹೋಗುವಾಗ ಒಬ್ಬ ಕಾಲನ ಹಾಕೊಂಡು ಹೊಂಟಿರ್ತಾನೆ. ಎಣ್ಣ ಒಂದಿಟ್ಟು ಸಕ್ಕರೆ ಕೊಡ್ತೀನಿ, ಪ್ರಸಾದ ಕೊಡ್ತೀನಿ ಬಾ ಅಂದ ಕೂಡಲೇ ಕಾಲನ ಕಳೆದ ಪ್ರಸಾದ ತಗೋತಾನೆ. ಕಾಲಾನ ಕಳೆದ ಪ್ರಸಾದ ಹೆಂಗ ತಗೋತಾನೆ? ಯಾಕೆ ಭಕ್ತಿ ಇರ್ತದ ಅದ್ರೊಳಗೆ. ಆಕಿ ಹೆಣ್ಮಗಳು ಲಾಸ್ಟ್ನೇದಾಕಿ ಹಿತ್ತಲದಾಗ ಅರಿವ್ಯಾಗ ಕಟ್ಟಿ ಹಿಂಗ ಬಂದಾಟಿ ಕಟ್ಟಿ ಬಿಟ್ಟಿದ್ಲು ಪಾಪ ಆಕಿ. ಅವರಿಬ್ರು ಮೇಲೆ ಅಲ್ಲಿ ಜಗಲಿ ಮ್ಯಾಗ ಇಟ್ಟಿದ್ರು. ಅವಾಗ ಬಂದಾಟಿ ಹತ್ರ ಇಟ್ಕೊಂಡು ಈಕಿ ತಲೆ ಹಿಕ್ಕೋತ ಕೂತಿದ್ಳ್ರಿ. ಹಿತ್ತಲದಾಗ ಒಂದು ಗರುಡ ಪಕ್ಷಿ ಬರ್ತದ, ಆ ತೆ ಕೊಬ್ಬರಿ ಎಣ್ಣೆ ಹೆರ್ತಿರ್ತದ, ಕಾಸುಕೊಂಬರ್ಬೇಕತ್ತ ಆಕಿ ಸುಮಂತ್ರ ಒಳಗೆ ಹೋಗ್ತಾಳ್ರಿ. ಅವಾಗ ಬರುಂದ್ರಾಗ ಆ ಗರುಡ ಪಕ್ಷಿ ಪೈಸಾ ತಗೊಂಡು ಹೋಗಿ ಬಿಡುತ್ತದ.
ಗರುಡ ಪಕ್ಷಿ ಪೈಸಾ ತಕೊಂಡು ಹೋದ ಸಂದರ್ಭ ಒಳಗೆ ಸುಮತ್ರ ಸಣ್ಣಾಕಿ ಅಂತಾಳೆ ಇಬ್ಬರಿಗೆ, ಅಕ್ಕಂದ್ರೆ ಅಕ್ಕ ನಾ ಬಂಜೆಯಾಗಿ ಹೋಗಿಬಿಡ್ತೇನೆ, ನಾ ಬಂಜೆಯಾಗಿ ಹೋಗ್ತೇನೆ, ನನಗೆ ಮಕ್ಕಳಾಗೋದು, ಮತ್ತೆ ನಿನ್ನ ಪ್ರಸಾದ ಏನಾತೋ? ಗರುಡ ಪಕ್ಷಿ ತಗೊಂಡು ಹೋಯ್ತು ಅಂದಾಗ ನೋಡ್ರಿ, ಫಸ್ಟ್ನೇದಾಕಿ ಕೌಶಲ್ಯ ಏನ್ ಮಾಡ್ತಾಳೆ, ಅರ್ಧ ಕೊಡ್ತಾಳೆ, ಕೈಕೇನೋ ತಂದು ಅರ್ಧ ಕೊಡ್ತಾಳೆ, ಅರ್ಧ ಕೊಡ್ತಾಳೆ ನೋಡ್ರಿ. ಮ ಮೊದಲನೇದಾಕಿಗೆ ಯಾರು ಹುಡ್ತಾರೆ? ರಾಮ ಹುಟ್ಟಿದ. ಎರಡನೇದಾಕಿಗೆ ಭರತ ಹುಟ್ಟಿದ. ಇಬ್ಬರು ಪ್ರಸಾದ ಏನ್ ತಗೊಂಡಿದ್ನಲ್ಲ ಈಕೆ ಸುಮಿತ್ರೆ, ನೋಡಿ ಲಕ್ಷ್ಮಣ ಶತ್ರುಘ್ನ ಹುಡ್ತಾರೆ. ಆ ಗರುಡ ಪಕ್ಷಿ ಅದು ಏನು ಕೆಡಿಸ್ಲಿಲ್ಲ. ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಆಂಜನ ಬೆಟ್ಟದೊಳಗೆ ಆಂಜನಾದೇವಿ ಹಿತ್ತಲದೊಳಗೆ ಅಲ್ಲಿ ಕುಳಿತು ಏನು ತಲೆ ಹಿಕ್ಕೋತ ಕುಳಿತಿದ್ಲು, ಆಕಿ ನಮ್ಮ ಮುಂದೆ ಅದು ಬಿಡ್ತದ, ಆಕಿ ಸ್ನಾನ ಮಾಡಿ ಅದನ್ನು ಸ್ವೀಕಾರ ಮಾಡ್ತಾಳೆ. ಆಕಿಗೆ ಯಾರು ಹುಟ್ಟಿದ್ರು? ಜಗತ್ತಿನೊಳಗೆ ಎಲ್ಲ ಊರಾಗ ದೇವರದಾರ, ಹನುಮಂತೇವರಿಗೆ ಜನ್ಮ ಕೊಟ್ಟಳು, ಮಾರುತೇಶ್ವರಿಗೆ ಜನ್ಮ ಕೊಟ್ಟಳು. ಬಂಧುಗಳು ನೋಡ್ರಿ, ಪ್ರಸಾದ ಎಷ್ಟು ಮಹತ್ವದ ಪ್ರಸಾದ. ಅದಕ್ಕೆ ದಾನಮ್ಮ ತಾಯಿ ಒಂದು ಪ್ರಸಾದ, ಆಕಿ ಒಂದು ವಸ್ತು, ಆಕಿನ ಗುಡಿ ಒಳಗಿರ್ತಕ್ಕಂಥ ಯಾವುದೇ ಒಂದು ವಸ್ತುಕ್ಕೂ ಬಹಳ ಮಹತ್ವದ, ಆಕಿ ಬಟ್ಟೆಗೆ ಬಹಳ ಮಹತ್ವದ, ಆಕಿ ರುದ್ರಾಕ್ಷಿಗೆ ಬಹಳ ಮಹತ್ವದ, ಆಕಿನ ಹೂವಿಗೆ ಬಹಳ ಮಹತ್ವದ, ಆಕಿನ ತಾಯಿಗೆ ಒಂದು ನೋಡಿ ಬಿಟ್ಟು ದೃಷ್ಟಿಗೆ ಬಹಳ ಮಹತ್ವದ. ನಾನು ಯಾಕೆ ಮಾತಿ ನಡುವರ್ಕ್ ಹೇಳ್ತೀನಂದ್ರೆ, ನಮ್ಮ ಭಾಗದ ಹೆಣ್ಮಗಳು ಹನ್ನೊಂದು ಮಂದಿ ಜಂಗಮರಿಗೆ ಸುಮಾರು ಹತ್ತು ವರ್ಷದಿಂದ ಮಾಡಿದಾಗ ಹತ್ತು ವರ್ಷದಿಂದ ಮಾಡಿದಾಗ ಅಲ್ಲಿ ನೋಡಿ ಜಂಗಮರಿಗೆ ಬಂದು ಎಲ್ಲ ಬೆಲ್ಲ ಬ್ಯಾಳಿ ಎಲ್ಲ ತಂದಾಡ್ರಿ. ಬೆಲ್ಲ ಬ್ಯಾಳಿ ಎಲ್ಲ ತಂದಾಗ ಆಗಿನ ಕಾಲಕ್ಕೆ ಒಬ್ಬ ಬಡಿಗೆ ಇಲ್ಲಿ ಬೆಲ್ಲುಣಿಗೆ ಅಂತಾರೆ, ಲಟ್ಟುಣಿಗೆ ಅಂತಾರೆ, ಚಪಾತಿ ಮಾಡೋದು. ಅವನು ಭಾಳ ಚಂದ ಕೆತ್ತಿದ್ನಂತ್ರಿ ಅವ. ಭಾಳ ಚಂದ ಕೆತ್ತಾಗ ಈ ಹೆಣ್ಮಗಳಿಗೆ ಮೋಹ ಆಯ್ತತ್ತ, ಇದನ್ನು ಒಯ್ಬೇಕು ನಮ್ಮ ಊರಿಗೆ ಅಂತ ನೋಡಿ. ದೇವಸ್ಥಾನದಲ್ಲಿ ಇರ್ತಕ್ಕಂಥದ್ದು ಒಯ್ಬೇಕಂತ ಮೋಹ ಆದ ಸಂದರ್ಭದೊಳಗೆ ಉಣಿಸಿಲ್ಲು, ಏನೆಲ್ಲ ಮಾಡಿಲ್ಲ, ಡಜನ್ ಅವನ್ನೆಲ್ಲ ತಗೊಂಡಿದ್ಲ, ಎಲ್ಲ ಅಡಿಗೆ ಮಾಡಿ ಹನ್ನೊಂದು ಕೊಟ್ಲ, ಇನ್ನೊಂದು ಕಳೆದೈತತ್ತ ಪೂಜಾರಿ ಹೇಳಿಲ್ಲತ್ತ. ಅದನ್ನ ಚೀಲದಾಗ ತುಂಬಿಕೊಂಡು ನೋಡ್ರಿ, ಬಟ್ಟಿ ತುಂಬಿಕೊಂಡು ಹೋಗ್ತಾಳ್ರಿ, ಬಟ್ಟಿ ತುಂಬ್ಕೊಂಡು ಊರಿಗೆ ಹೋಗ್ತಾಳ್ರಿ. ಬಟ್ಟಿ ತುಂಬ್ಕೊಂಡು ಹೋದ ಕೂಡಲೇ ಮನ್ಯಾಗ ಮೊಮ್ಮಕ್ಕಳು ಗುಡ್ಡಾಪುರಕ್ಕೆ ಹೋಗಿದ್ದಿ, ಗುಡ್ಡಾಪುರಕ್ಕೆ ಹೋಗಿದ್ದಿ, ಪಳಾರ ಏನಾರ ತಂದಿ ಏನ ತಂದ ಕೂಡಲೇ ತಂದಿನ ಅಂತ ತಿಳ್ಕೊಂಡು ಚೀಲದಾಗ ಐತ ತಿಳ್ಕೊಂಡು ಚೀಲ ಬಿಚ್ಚಿ ನೋಡ್ತಾಳ್ರಿ. ಆ ಬೆಲ್ಲುನಿಗಿನ ಹಾವಾಗಿ ಕೂತಿತ್ತತ್ ನೋಡ್ರಿ. ಅದ್ರಾಗ ಬೆಲ್ಲುನಿಗಿನ ಹಾವಾಗಿ ಕೂತಿತ್ತತ್. ಯಪ್ಪ ನಾ ಸುಮ್ಮನೆ ತಂದೆಲ್ಲ ತಿಳ್ಕೊಂಡು ನೋಡಿದ್ರ ಈ ಹುಡುಗರು ನೋಡಿದ್ರಾಗ ಬೆಲ್ಲುನಿಗೈತೆ ಬೇ ಯಾಕೆ ಅನ್ಸಿ ಅವ ತಾವು ಈಗೀಗ ಹಾವು ಕಂಡಂಗದ. ಅವಾಗ ಗುಡ್ಡಾಪುರ ದಾನಮ್ಮ ಅಂತಾಳೆ, ಕನಸಿನೊಳಗೆ ಹೇಳ್ತಾಳೆ, ನನ್ನ ಸ್ಥಾನದೊಳಗಿನ ವಸ್ತು ಎಲ್ಲವೂ ಪವಿತ್ರ, ನೀ ಏನಲ್ಲಿ ನಮಗೆ ಹೇಳಲಾರ್ದ ಹಿರಿಯರಿಗೆ ಹೇಳಲಾರ್ದ ಓದಿಯಲ್ಲ, ಅದರ ಜೊತೆ ಇನ್ನೊಂದು ಹನ್ನೊಂದು ಅದು ಒಂದು ಕೂಡಿ ಹನ್ನೆರಡು ತಂದು ಕೊಟ್ರೆ ನಿನ್ನ ಉಳಿಸ್ತೀನಿ, ಇಲ್ಲ ನಿನ್ನ ವಂಶ ಹಾಳು ಮಾಡ್ತೀನಿ ಅಂದಾಗ ಮತ್ತೆ ಹನ್ನೆರಡು ಮಾಡಿಸ್ಕೊಂಡು ತಂದು ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾಳೆ. ಬಂಧುಗಳೇ, ತಾಯಿಗೆ ಸಾಷ್ಟಾಂಗ ನಮಸ್ಕಾರ ಹಾಕ್ತಾಳೆ. ಪ್ರತಿಯೊಂದು ವಸ್ತು ಆ ಭಗವಂತನಂಥ ದಿವ್ಯವಾದಂಥ ಶಕ್ತಿ ಅದ. ಅದಕ್ಕೆ ಇನ್ನೊಂದು ನೋಡ್ಬೇಕು, ಆ ತಾಯಿಯ ಒಂದು ಶಕ್ತಿ ಕನಸು ಬೀಳ್ತದ ಆಕಿಗೊಂದು. ಯಾರಿಗ್ರಿ? ಸಿರಸಮ್ಮ. ಅದು ಎಂಥ ಕನಸು ಅಂದ್ರೆ ನಮ್ಮ ಗವಾಯಿಗಳನ್ನು ಹಾಡುತ್ತಾರೆ. ಹಾಡಿದ ಮೇಲೆ ಪುರಾಣವನ್ನು ಮುಂದುವರ್ಸೋಣ.
ಇಷ್ಟ ದೇವರ ಪೂಜೆಯ ಮಾಡಿ ಪ್ರಸಾದ ಉಣಬೇಕ, ಭ್ರಷ್ಟಳಾಗದೆ ಬಂಧು ಬಳಗದಲ್ಲಿ ಹಿತವಾಗಿರಬೇಕ ತಂಗಿ, ಹಿತವಾಗಿರಬೇಕ. ತುಂಬಿದ ಮನೆಯು ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ. ತುಂಬಿದ ಮನೆಯು ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ. ನಂಬಿಕೆಯಿಂದ ಗಂಡನ ಪಾದ ಪೂಜೆ ಮಾಡಬೇಕ. ನಂಬಿಕೆಯಿಂದ ಗಂಡನ ಪಾದ ಪೂಜೆ ಮಾಡಬೇಕ. ಕೆಟ್ಟ ಗುಣಗಳು ಸುಟ್ಟಿ ಹಾಕಿ ಮನ ನಿಷ್ಠಿಲೆ ಇರಬೇಕ. ಕೆಟ್ಟ ಗುಣಗಳು ಸುಟ್ಟಿ ಹಾಕಿ ಮನ ನಿಷ್ಠಿಲೆ ಇರಬೇಕ. ಕಷ್ಟ ಬಂದಾಗ ಕಣ್ಣೀರ್ ಹಾಕದೆ ನಗುತ್ತಲೇ ಇರಬೇಕ. ಕಷ್ಟ ಬಂದಾಗ ಕಣ್ಣೀರ್ ಹಾಕದೆ ನಗುತ್ತಲೇ ಇರಬೇಕ. ಇಷ್ಟ ದೇವರ ಪೂಜೆಯ ಮಾಡಿ ಪ್ರಸಾದ ಉಣಬೇಕ. ಇಷ್ಟ ದೇವರ ಪೂಜೆಯ ಮಾಡಿ ಪ್ರಸಾದ ಉಣಬೇಕ. ಭ್ರಷ್ಟಳಾಗದೆ ಬಂಧು ಬಳಗದಲ್ಲಿ, ಭ್ರಷ್ಟಳಾಗದೆ ಬಂಧು ಬಳಗದಲ್ಲಿ ಹಿತವಾಗಿರಬೇಕ ತಂಗಿ, ಹಿತವಾಗಿರಬೇಕ. ತುಂಬಿದ ಮನೆಯು ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ. ನಂಬಿಕೆಯಿಂದ ಗಂಡನ ಪಾದ ಪೂಜೆ ಮಾಡಬೇಕ. ಉಮ್ಮಾರಿ ಹೆಮ್ಮಾರಿ ಆಗದೆ ನೀನು ನಾರಿಯಾಗಬೇಕ. ಉಮ್ಮಾರಿ ಹೆಮ್ಮಾರಿ ಆಗದೆ ನೀನು ನಾರಿಯಾಗಬೇಕ. ಬರೇ ಮಾತಿನಲ್ಲಿ ಕಾಲ ಕಳೆಯದೆ ದುಡಿಯುತ್ತಲಿರಬೇಕ. ಬರೇ ಮಾತಿನಲ್ಲಿ ಕಾಲ ಕಳೆಯದೆ ದುಡಿಯುತ್ತಲಿರಬೇಕ. ಮಾರಿಯ ಮೇಲೆ ಮಹಾದೇವಿಯ ಕಳೆ ತುಂಬಿರಬೇಕ. ಮಾರಿಯ ಮೇಲೆ ಮಹಾದೇವಿಯ ಕಳೆ ತುಂಬಿರಬೇಕ. ದಾರಿಯಳಿದ್ದು ಧರ್ಮದಿಂದ, ದಾರಿಯಳಿದ್ದು ಧರ್ಮದಿಂದ ಗುಣಕೀರ್ತಿ ಗಳಿಸಬೇಕ, ಕೀರ್ತಿ ಗಳಿಸಬೇಕ. ತುಂಬಿದ ಮನೆಯು ತುಂಬಿದ ಮನೆಯು ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ. ನಂಬಿಕೆಯಿಂದ ಗಂಡನ ಪಾದ ಪೂಜೆ ಮಾಡಬೇಕ. ಗಂಡನ ಮೇಲೆ ಯಾವ ತಪ್ಪುಗಳು ಯಾಕ ಮಾಡಬೇಕ? ಗಂಡನ ಮೇಲೆ ಯಾವ ತಪ್ಪುಗಳು ಯಾಕ ಮಾಡಬೇಕ? ಗಂಡ ಹೆಣ್ಣ ಮಾಡುವ ಅರ್ಥ ಮೊದಲೇ ತಿಳಿಯಬೇಕ. ಬಂಡ ಹೆಣ್ಣಿನ ಕಾಡಿನ ಅರ್ಥ ಮೊದಲೇ ತಿಳಿಯಬೇಕ. ಕದನವ ಬೆಳೆಸಿ ಕಾಡುವ ಹೆಣ್ಣು ಮೊದಲಿರಬೇಕ. ಉಂಡು ಮನೆಗೆ ಎರಡು ಬಗೆಯುವ, ಉಂಡ ಮನೆಗೆ ಎರಡು ಬಗೆಯುವ ಹೆಣ್ಣನ್ನು ಬಿಡಬೇಕ, ಹೆಣ್ಣನ್ನು ಬಿಡಬೇಕ. ತುಂಬಿದ ಮನೆಯು ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ. ನಂಬಿಕೆಯಿಂದ ಗಂಡನ ಪಾದ ಪೂಜೆ ಮಾಡಬೇಕ. ಪಾವನ ಪತಿಗೆ ಮನ ಮೀಸಲದ ಅಡಿಗೆ ಉಣಿಸಬೇಕ. ಪಾವನ ಪತಿಗೆ ಮನ ಮೀಸಲದ ಅಡಿಗೆ ಉಣಿಸಬೇಕ. ದೇವ ಸಮಾನ ಗಂಡ ಹೋದರೆ ಗತಿಯಾರಿರಬೇಕ. ದೇವ ಸಮಾನ ಗಂಡ ಹೋದರೆ ಗತಿಯಾರಿರಬೇಕ. ಭಾವ ಅರ್ಪಿಸಿ ದಾನೇಶ್ವರಿಯ ಬಾಗಿ ನಮಿಸಬೇಕ. ಭಾವ ತುಂಬಿ ದಾನೇಶ್ವರಿಯ ಬಾಗಿ ನಮಿಸಬೇಕ. ಈ ಜಗದಲ್ಲಿ ಪತಿಯ ದೇವರ ಎಂದು ತಿಳಿಯಬೇಕ, ತಂಗಿ ಎಂದು ತಿಳಿಯಬೇಕ. ತುಂಬಿದ ಮನೆಯು ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ. ನಂಬಿಕೆಯಿಂದ ಗಂಡನ ಪಾದ ಪೂಜೆ ಮಾಡಬೇಕ. ಜಂಬುವ ಬಿಟ್ಟು ಗುರು ಹಿರಿಯರಲ್ಲಿ ಪ್ರೀತಿಲೇ ಇರಬೇಕ. ಹಂಬಲಸಿ ನಿನ್ನ ಅತ್ತಿ ಮಾವರ, ಹಂಬಲಸಿ ನಿನ್ನ ಅತ್ತಿ ಮಾವರ ಪೂಜೆ ಮಾಡಬೇಕ, ತಂಗಿ ಸೇವೆ ಮಾಡಬೇಕ. ತುಂಬಿದ ಮನೆಯನ್ನು ಒಡೆಯದ ಹೆಣ್ಣು ಲಕ್ಷ್ಮಿಯಾಗಬೇಕ. ನಂಬಿಕೆಯಿಂದ ಗಂಡನ ಪಾದ, ನಂಬಿಕೆಯಿಂದ ಗಂಡನ ಪಾದ, ನಂಬಿಕೆಯಿಂದ ಗಂಡನ ಪಾದ ಪೂಜೆ ಮಾಡಬೇಕ.
ಹೀಗೆ.